ಕೇಣಿ ಬೃಹತ್ ಬಂದರು ಯೋಜನೆಯನ್ನು ವಿರೋಧಿಸಿ ಅಂಕೋಲಾದ ಜೈಹಿಂದ್ ಹೈಸ್ಕೂಲ್ ಆವರಣದಲ್ಲಿ ನಡೆದ ಬೃಹತ್ ಪ್ರತಿಭಟನೆಯಲ್ಲಿ ಸಾವಿರಾರು ಪ್ರತಿಭಟನಾಕಾರರು ಪಾಲ್ಗೊಂಡು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ಜನಪ್ರತಿನಿಧಿಗಳ ಶವಯಾತ್ರೆ ಕೈಗೊಂಡು ಆಕ್ರೋಶ ವ್ಯಕ್ತಪಡಿಸಿದರು.
ಕೇಣಿ ವಾಣಿಜ್ಯ ಬಂದರು ವಿರುದ್ಧ ನಡೆಯುತ್ತಿರುವ ಹೋರಾಟಕ್ಕೆ ಒಂದು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಮಂಗಳವಾರ ಕರಾಳ ದಿನಾಚರಣೆಯನ್ನಾಚರಿಸಿದ ಪ್ರತಿಭಟನಾಕಾರರು ಅಂಕೋಲಾ ಬಂದ್ಗೆ ಕರೆ ನೀಡಿದರು. ಅಂಕೋಲಾ ಪಟ್ಟಣದ ಬಹುತೇಕ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡುವ ಮೂಲಕ ಬಂದ್ಗೆ ಬೆಂಬಲ ಸೂಚಿಸಲಾಯಿತು. ಪಟ್ಟಣದ ಜೈಹಿಂದ್ ಹೈಸ್ಕೂಲ್ ಮೈದಾನದಲ್ಲಿ ಐದಾರು ಸಾವಿರ ಸಂಖ್ಯೆಯಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ವಾಣಿಜ್ಯ ಬಂದರು ಯೋಜನೆಯನ್ನ ಕೈಬಿಡುವಂತೆ ಆಗ್ರಹಿಸಿದರು. ಜನಪ್ರತಿನಿಧಿಗಳ ಶವಯಾತ್ರೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ತಮ್ಮ ಬೇಡಿಕೆಗೆ ಸ್ಪಂದಿಸದಿದ್ದರೆ ಸರ್ಕಾರದ ವಿರುದ್ಧ ಇನ್ನಷ್ಟು ಉಗ್ರವಾಗಿ ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಸಚಿವ ಆನಂದ್ ಅಸ್ನೋಟಿಕರ್, ವಾಣಿಜ್ಯ ಬಂದರು ಯೋಜನೆ ಜಾರಿಯಾದರೆ ಅಂಕೋಲೆಯ ಜನರ ಊಟದ ತಟ್ಟೆಯಲ್ಲಿ ಇದ್ದಿಲು ಪುಡಿ ಕಾಣಬೇಕಾಗಬಹುದು. ಗುಜರಾತ್, ಮಹಾರಾಷ್ಟ್ರಗಳಲ್ಲಿ ಜನವಸತಿ ಇಲ್ಲದ ಕಡೆ ವಾಣಿಜ್ಯ ಬಂದರು ನಿರ್ಮಾಣ ಮಾಡಲಾಗಿದ್ದು, ಕೇಣಿ ವಾಣಿಜ್ಯ ಬಂದರು ಯೋಜನೆಯ ಕುರಿತಂತೆ ಶಾಸಕರು, ಉಸ್ತುವಾರಿ ಸಚಿವರು ತಮ್ಮ ಸ್ಪಷ್ಟ ನಿಲುವುಗಳನ್ನು ಹೇಳದಿರುವುದು ಸಂಶಯಕ್ಕೆ ಕಾರಣವಾಗುತ್ತದೆ ಎಂದರು.
ಆ ಲೆವೆಲ್ಗೆ ಬಂದಿದ್ದಾರೆ. ಸೊ ಹಾಗಾಗಿ ಅವರಿಗೂ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಇವತ್ತು ಕೇಣಿ ಬಂದರ್ ದಹನ ಆಗಿದೆ, ಮುಂದಿನ ದಿವಸ ಸಜ್ಜನ್ ಜಿಂದಾಲ್ ಅವರ ಧೈರ್ಯ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಹೆಚ್ಚು ಮಾತನಾಡದೆ, ನನ್ನ ಸಹಕಾರ ಸದಾಕಾಲ ತನುಮನ ಧನದಿಂದ ಇದೆ. ಈ ಸಂದರ್ಭದಲ್ಲಿ ಯಾವುದೇ ಹೆಚ್ಚು ಮಾತನಾಡದೆ, ಇದು ಬಿಸಿಲಲ್ಲಿ ತಾವೆಲ್ಲ ಬಂದಿದ್ರಿ, ತಮ್ಗೆಲ್ಲರಿಗೂ ಇನ್ನೊಮ್ಮೆ ಅಭಿನಂದಿಸ್ತಾ ಈ ಹೋರಾಟಕ್ಕೆ ಯಶಸ್ಸು 100ಕ್ಕೆ 100% ಸಿಗುತ್ತಂತ ನನಗೆ ಸಂಪೂರ್ಣವಾಗಿ ವಿಶ್ವಾಸ ಇದೆ.
ಕಾಂಗ್ರೆಸ್ ಯುವ ಮುಖಂಡ ಗೋಪಾಲಕೃಷ್ಣ ನಾಯಕ್ ಮಾತನಾಡಿ, ಯೋಜನೆಯಿಂದ ಇಲ್ಲಿನ ಬಡ ಜನರಿಗೆ ಆಗುವ ಸಮಸ್ಯೆಗಳ ಕುರಿತು ಮುಖ್ಯಮಂತ್ರಿಗಳ ಗಮನಕ್ಕೆ ತರಲು ಪಕ್ಷಾತೀತವಾಗಿ ಒಂದು ನಿಯೋಗ ಭೇಟಿಯಾಗಬೇಕಿದೆ ಎಂದರು. ಜಿಲ್ಲಾ ಹಾಲಕ್ಕಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ಹನುಮಂತಗೌಡ ಮಾತನಾಡಿ, ಪರಂಪರೆಯಿಂದ ಕೃಷಿ ಕಾರ್ಯ ಮಾಡಿ ಬದುಕು ಸಾಗಿಸುತ್ತಾ ಬಂದಿರುವ ಹಾಲಕ್ಕಿ ಒಕ್ಕಲಿಗರ ಸಮಾಜ ಯೋಜನೆಗೆ ತಮ್ಮ ಕೃಷಿ ಭೂಮಿ ಬಿಟ್ಟುಕೊಡುವುದಿಲ್ಲ ಎಂದರು. ಕನ್ನಡ ಪರ ಹೋರಾಟಗಾರ ಭಾಸ್ಕರ್ ಪಟ್ಗಾರ್ ಮಾತನಾಡಿದರು. ಹೋರಾಟ ಸಮಿತಿಯ ಪ್ರಮುಖ ಸಂಜೀವ್ ಬಲೆಗಾರ್ ಮಾತನಾಡಿ, ವಾಣಿಜ್ಯ ಬಂದರು ಯೋಜನೆಯ ವಿರುದ್ಧ ಸ್ಥಳೀಯರು ಒಂದು ವರ್ಷದಿಂದ ಹೋರಾಟ ನಡೆಸುತ್ತಾ ಬಂದರೂ ಜಿಲ್ಲಾ ಉಸ್ತುವಾರಿ ಸಚಿವರು ಯೋಜನೆಗೆ ಯಾರ ವಿರೋಧ ಇಲ್ಲ ಎನ್ನುವುದು ನೋವಿನ ಸಂಗತಿ ಎಂದರು.
ತಹಶೀಲ್ದಾರ್ಸು, ಅಡಿಷನಲ್ SP, police ಅವರು, ಇಲಾಖೆಯವರು ಎಲ್ಲರೂ ಕೂಡ ನಿಮ್ಗೋಸ್ಕರ ನಾವು ಒಟ್ಟಿಗೆ ನಿಂತಿದ್ದೀವಿ. ಯಾವ ಯಾವ ಕಾರಣಕ್ಕೂ ಕೂಡ ಯಾವತ್ತೂ ದಿನ ಕೂಡ ನಾವು ನಿಮ್ಗೆ ಇಲ್ಲ ಅಂತ ಹೇಳಿಲ್ಲ. ನೀವು ಎಲ್ಲೇ ಕರೆದಿರು ನಾವು ಬಂದಿದ್ದೀವಿ. ಎಷ್ಟು ಬಾರಿ ಮೀಟಿಂಗ್ ಕರೆದ್ರು ನಮ್ಮ ಕಡೆಯಿಂದ ವಿತಿನ್ ಅವರ್ ಲಿಮಿಟ್ ಏನು ಆಗ್ಬೇಕಿತ್ತು, ನಮ್ಮ ಕಡೆಯಿಂದ ನಾವು ನಿಮ್ಗೋಸ್ಕರ ಮಾಡಿದ್ದೀವಿ.
ಹೋರಾಟಗಾರರ ಪ್ರಮುಖರು ಉಪಸ್ಥಿತರಿದ್ದರು. Canara Plus News.